ಗೃಹಲಕ್ಷ್ಮಿ ಮಹಿಳೆಯರಿಗೆ ಬಂಪರ್ ಸ್ಕೀಮ್, ಕಡಿಮೆ ಬಡ್ಡಿ ದರದಲ್ಲಿ 3 ಲಕ್ಷ ಸಾಲ, ಜಿಲ್ಲೆ ಜಿಲ್ಲೆಗೂ ಬರಲಿದೆ ಗೃಹಲಕ್ಷ್ಮಿ ಬ್ಯಾಂಕ್. ಎಲ್ರಿಗೂ ನಮಸ್ಕಾರ. ಇದು ಒಂದು ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು. ನವೆಂಬರ್ 19ರಿಂದ ಮಹಿಳೆಯರ ಕನಸನ್ನು ನಿಜಗೊಳಿಸಲು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರದೇ ಆದ ಒಂದು ಹೇಳಿಕೆ ನೀಡಿದ್ದಾರೆ. ಗೃಹಲಕ್ಷ್ಮಿ ಬ್ಯಾಂಕ್ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಅಂತ ಹೇಳಿದ್ದಾರೆ. ಬೆಳಗಾವಿ ಶಾಸಕಿ ಹಾಗೂ ಮಾಜಿ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ನೂತನ ದಾರಿ ತೋರಿಸುವ ಯೋಜನೆ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಈಗ ಬ್ಯಾಂಕ್ ಆಗಿ ರೂಪಾಂತರಗೊಳ್ಳಲಿದೆ. ಆದರೆ ಮಹಿಳೆಯರು ತಮ್ಮ ಕೈಯಲ್ಲಿ ಹಣದ ಹಕ್ಕು ಪಡೆಯಲಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಾತಿನ ಪ್ರಕಾರ ಈ ಬ್ಯಾಂಕ್ನ ಉದ್ದೇಶ ಮನೆ ಮನೆ ಮಹಿಳೆಯರಿಗೆ ಸ್ವಂತ ಉಳಿತಾಯ ಮತ್ತು ಸ್ವಂತ ಕ್ರೆಡಿಟ್ ಮತ್ತು ಸ್ವಂತ ಬಿಸ್ನೆಸ್ ಪ್ರಾರಂಭಿಸಲು ಸಹಾಯ ಮಾಡುವುದು ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಯಾವ ರೀತಿ ಇದನ್ನ ಹೇಳಿದ್ದಾರೆ ಅವರು ಅನ್ನೋದಾದ್ರೆ, ನಿಮ್ಗೆ ಗೃಹಲಕ್ಷ್ಮಿ ಹಣ ಏನು ಇಷ್ಟು ದಿನ ಬರ್ತಿತ್ತು, ಆ ಗೃಹಲಕ್ಷ್ಮಿ ಹಣನೇ ನೀವು ಬ್ಯಾಂಕಿಗೆ ಡೆಪಾಸಿಟ್, ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಏನು ನವೆಂಬರ್ 19ರಿಂದ ಓಪನ್ ಮಾಡ್ತಾರೆ, ಅದಕ್ಕೆ ನೀವು ಡೆಪಾಸಿಟ್ ಅಂತ ಹಾಕಬಹುದು ಅಮೌಂಟ್ನ. ಆ ಹಾಕೊಂಡಿದ್ದ ಅಮೌಂಟ್ನೇ ಕೆಲವರಿಗೆ ಸಾಲ ರೀತಿಯಲ್ಲಿ 3 ಲಕ್ಷ ಸಾಲದವರಿಗೆ ಸಾಲ ಸೌಲಭ್ಯ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಈಗ ಆಲ್ರೆಡಿ 2000 ಜನ, 2000 ಮಹಿಳೆಯರು 2000ದಂತೆ ಡೆಪಾಸಿಟ್ ಮಾಡಿದಾರಂತೆ. 2000 ಇಂಟು 2000 40 ಲಕ್ಷ ರೂಪಾಯಿ ದುಡ್ಡಾಯ್ತು. ಅದು ಈಗ ಆಲ್ರೆಡಿ ಒಂದು ಜಾರಿಗೆ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಈ ಗೃಹಲಕ್ಷ್ಮಿ ಬ್ಯಾಂಕ್ ಏನಿದೆ, ಇದು ನವೆಂಬರ್ 19ರಿಂದ ಆವಾವ ಜಿಲ್ಲೆಗಳಲ್ಲಿ ಮತ್ತೆ ಆವಾವ ಹೋಬಳಿಗಳ ಲೆವೆಲ್ ಅಲ್ಲಿ ಒಂದು ಬ್ಯಾಂಕ್ ಬ್ರಾಂಚ್ಗಳನ್ನ ಓಪನ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ಯೋಜನೆ ಬಗ್ಗೆ ಜನರು ಹೇಳೋದು ಹೇಗೇನಂದ್ರೆ, ಮಹಿಳೆಯರು ಇದು ತುಂಬಾ ಒಳ್ಳೆ ಅವಕಾಶ, ಸ್ವಂತ ಬ್ಯಾಂಕ್ ಇದ್ರೆ ಭದ್ರತೆ ಇರುತ್ತದೆ ಎಂದು ಹಲವಾರು ಸಂತೋಷನ ವ್ಯಕ್ತಪಡಿಸಿದ್ದಾರೆ. ಗೃಹಲಕ್ಷ್ಮಿ ಬ್ಯಾಂಕ್ ನಲ್ಲಿ ಖಾತೆ ತೆರೆದು ಮಹಿಳೆಯರು ಉಳಿತಾಯ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಈಗ ಏನು ಇಷ್ಟು ದಿನ ಚೀಟಿ ಆಗ್ಬೋದು ಅಥವಾ ಮತ್ತೊಂದು ಅನ್ನೋದರ ಯಾವುದೇ ಸಂಘಗಳಾಗ್ಬೋದು, ಆ ರೀತಿ ದುಡ್ಡುಗಳನ್ನ ಕೆಲವೊಬ್ರು ಹಾಳು ಮಾಡ್ಕೋತಿದ್ದಾರೆ ಅನ್ನೋ ಉದ್ದೇಶದಲ್ಲಿ ನಾವು ಈ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಓಪನ್ ಮಾಡ್ತಿದೀವಿ ಅಂತ ಕೂಡ ಹೇಳಿದ್ದಾರೆ. ಈ ಉಳಿತಾಯ ಮಾಡ್ಬೋದು, ಸಣ್ಣ ಸಾಲ ಪಡಿಬಹುದು, ಅಂದ್ರೆ 3 ಲಕ್ಷದವರೆಗೆ ನಿಮ್ಗೆ ಸಾಲ ಸಿಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಸ್ವಂತ ಉದ್ಯಮನ ಪ್ರಾರಂಭಿಸಬಹುದು. ಇದರಲ್ಲಿ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಏನು ಓಪನ್ ಮಾಡ್ತಿದ್ರೆ ಅದರಲ್ಲಿ ಸಾಲವನ್ನು ನಾವು ಪಡೆದು, ಮಹಿಳೆಯರು ಯಾರು ಇರ್ತಾರೆ ಅವರು ಸಾಲನ ಪಡೆದು ಅದರಲ್ಲಿ ಉದ್ಯಮನ ಸ್ಟಾರ್ಟ್ ಮಾಡ್ಬೋದು ಅಥವಾ ಬಿಸ್ನೆಸ್ ಏನೋ ಬೇರೆ ಬಿಸ್ನೆಸ್ ಮಾಡ್ಬೋದು ಅಂತ ಕೂಡ ಎಲ್ಲ ಹೇಳಿದ್ದಾರೆ. ಅಂದ್ರೆ ಇದನ್ನ ಮಾಡ್ತಾರಂತ ಉದ್ದೇಶ ಮಹಿಳೆಯರಿಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಅವರು ಹೇಳಿರೋ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಮಾತಿದು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಾತಿನ ಪ್ರಕಾರ ಈ ಒಂದು ಪ್ರಯತ್ನ ಫಲ ಸಿಗುತ್ತಾ ಅಂತ ಕಾದ್ ನೋಡ್ಬೇಕಿದೆ. ಇದು ಒಂದು ಜಾರಿಗೆ ಬಂದ್ರೆ ಒಂದು ಉನ್ನತ ಮಟ್ಟಕ್ಕೆ ಆಗುತ್ತಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಈ ಹೊಸ ಪ್ರಯತ್ನ ಮಹಿಳೆಯರ ಬದುಕಲ್ಲಿ ಒಂದು ನಿಜವಾದ ಬದಲಾವಣೆ ತರುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಅನ್ನು ಫಾಲೋ ಮಾಡಿ ಅಂತ ಹೇಳ್ತಾ, thank you so much.